ಅಂದರೆ ಇಲ್ಲಿ ಎಲ್ಲ ಜೊತೆ ಚೆನ್ನಾಗಿದ್ದ ಹುಡುಗ, ಯಾರ ಜೊತೆನೂ ದ್ವೇಷ ಏನು ಕಟ್ಕೊಂಡಿರಲಿಲ್ಲ. ಮತ್ತು ಇಲ್ಲಿ ಸುತ್ತಮುತ್ತ ಹೆಚ್ಚು ಹಿಂದೂಗಳು ಇದ್ದಂಥ ಪ್ರದೇಶ. ಅದರಿಂದ ಇದೊಂದು ಉದ್ದೇಶಪೂರ್ವಕವಾಗಿ ಇದು ಅವರನ್ನು ಒಂದು ಮೋಸ ಮಾಡಿ ಅವನ್ನ ಸಾಯಿಸ್ಬಿಟ್ಟಿದ್ದಾರೆ. ಇನ್ನೊಬ್ಬ ಆಸ್ಪತ್ರೆಯಲ್ಲಿದ್ದಾನೆ. ಈಗಾಗಲೇ ಪೊಲೀಸವರು, ಈಗ ನಾನು ಪೊಲೀಸವ್ರ ಜೊತೆ ಮಾತನಾಡಿದ್ದೇನೆ. ಈಗ ಯಾರ್ಯಾರು ಕಾರಣಕರ್ತವ್ರನ್ನ ಹಿಡಿಯೋದಕ್ಕೆ ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಇದು ಹಿಂದೆ ಇರೋರು ಯಾರು ಅದನ್ನು ಕೂಡ ನೋಡಬೇಕಾಗ್ತದೆ. ಯಾಕಂದ್ರೆ ಆ ಸೂತ್ರಧಾರರು ಯಾರು, ಇದನ್ನು ಮಾಡಿಸೋರು ಯಾರು, ಅದನ್ನು ಕೂಡ ಭಾಳ ಗಂಭೀರವಾಗಿ ನೋಡಬೇಕಾಗ್ತದೆ. ಆದರೆ ಇದು ಆಗ ಇಂಥ ಘಟನೆಗಳಾದರೆ ಜನರಿಗೆ ಪಾಪ ಏನೋ ಯಾರೋ ಏನೇನೋ ಕ್ರಿಮಿನಲ್ಗಳಾಗಿದ್ದರೆ ಅವ್ರದ್ದೊಂದು ಹತ್ಯೆ ಆದರೆ ಅದೊಂಥರ, ಅದೇನೋ ವೈಷಮ್ಯ ದ್ವೇಷ ಬೆಳೆದಿರ್ತದೆ, ಒಬ್ರಿಗೊಬ್ರು ಜಗಳ ಆಗಿರ್ತದೆ, ಮಾತುಕತೆ ಆಗಿರ್ತದೆ. ಇಲ್ಲ ಆ ಥರ ಏನೂ ಇಲ್ಲಿ ಆ ಥರ ಕಂಡು ಬರ್ತಾ ಇಲ್ಲ. ಮತ್ತು ಆ ಥರ ಇಲ್ಲೆಲ್ಲ ಮಾತಾಡಿದ್ರೆ ಪಾಪ ಅವರು ಎಲ್ಲ ಸುತ್ತಮುತ್ತ ಜನ ಇಲ್ಲಿ ಎಲ್ಲ ಜನ ಬಂದಿದ್ದಾರೆ. ಅವನ ಒಂದು ಅಂತ್ಯಕ್ರಿಯೆಯಲ್ಲಿ ಸಮಾಜದವರು ಬಂದಿದ್ದರು, ಎಲ್ಲರೂ ಬಂದು ಇಲ್ಲಿ ಬಂದು ಹೋಗಿದ್ದಾರೆ. ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿನ ವಿನಾಕಾರಣ ಈ ಥರ ಮಾಡಿರುವಂಥದ್ದು ಇದು ಯಾವುದೇ ಇದು ನೋಡಿ ಧರ್ಮ ಮುಖ್ಯ ಅಲ್ಲ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾವುದೇ ಧರ್ಮದವರಾಗಲಿ, ಆದರೆ ಒಬ್ಬ ಮನುಷ್ಯ ಅಂತ ಈ ಥರ ಮನುಷ್ಯತ್ವನೇ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಒಬ್ಬರನ್ನು ಸಾಯಿಸಿದ್ರೆ ಮತ್ತೆ ಎಲ್ಲಿಗೆ ಹೋಗ್ಬೇಕು ನಾವು, ಈ ಸಮಾಜ ಎಲ್ಲಿಗೆ ಹೋಗಬೇಕು? ಅದರಿಂದ ಖಂಡಿತ ಒಂದು ಕಡೆ ಕಾನೂನಿನ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಆಗ್ತಕ್ಕಂಥದ್ದಕ್ಕೆ ಎಲ್ಲವನ್ನು ಮಾಡ್ತೀವಿ. ಮತ್ತು ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಖಂಡಿತವಾಗಿಯೂ ಮಾಡ್ತಾರೆ.
ಬಂಧನ ಆದವರ ಸಂಖ್ಯೆ ಎಷ್ಟು? 2 ದಿನ ಆಯ್ತು, ಇನ್ನೂ ಪ್ರೆಸ್ ಮೀಟ್ ಆಗಿಲ್ಲ.
ಅದು ಈಗ ಸದ್ಯಕ್ಕೆ ನನಗೆ ಗೊತ್ತಿರುವ ಹಾಗೆ ಈಗ ಒಂದು 5-6 ಜನ ಬಂಧನ ಆಗಿದ್ದಾರೆ.
ಸ್ಥಳೀಯರೇ.
ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಿದ್ರೆ ಪೊಲೀಸರು ವರದಿ ಕೊಡ್ತಾರೆ ಯಾರ್ಯಾರು ಅರೆಸ್ಟ್ ಆಗಿದೆ, ಇದರಲ್ಲಿ ಯಾರ್ಯಾರು ಇದು ಇಲ್ಲಿವರೆಗೂ ಗೊತ್ತಾಗಿರುವಂಥದ್ದು. ಪೊಲೀಸರು ತನಿಖೆಯನ್ನು ಮುಂದುವರಿಸ್ತಾರೆ, ಎಲ್ಲ ಪ್ರಕರಣಗಳು ಕೂಡ ತನಿಖೆಯನ್ನು ಮುಂದುವರಿಸ್ತಾರೆ. ಮತ್ತು ಏನು ಒಳ್ಳೆಯ ಅಧಿಕಾರಿಗಳನ್ನು ಹಾಕಿಸಿದ್ದೇವೆ. ಈಗ ಅವರು ಅವ್ರ ಕೆಲಸವನ್ನು ಮಾಡೋದಕ್ಕೆ ನಾವು ಅವರಿಗೆ ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದೀವಿ. ಯಾರ ಅಡಚಣೆ ಬರೋದಿಲ್ಲ, ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ಯಾವುದೇ ಸಂಘಟನೆಯವರಾಗಿರ್ಬೋದು, ಅದೆಲ್ಲ ಯಾರು ಮಾಡಿದರೆ ಅವ್ರನ್ನ ಹಿಡಿಬೇಕು. ಮತ್ತು ಮುಂದೆ ಈ ಥರದ ಆಗದೇ ಇರತಕ್ಕಂಥ ರೀತಿಯಾಗಿ ನೋಡ್ಕೊಳ್ಳುವಂಥದ್ದೇ ಒಂದು ಎಲ್ಲ ಪ್ರಯತ್ನಗಳು ಮಾಡಬೇಕು ಅಂತ ನಾವು ಅವರಿಗೆ ಮುಕ್ತ ಅವಕಾಶ ಕೊಟ್ಟಿದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.